ಓ ಲಕ್ಷ್ಮಕ್ಕ, ಎಲ್ಲ ಹೋಗ್ತಿರಂಗಿದೆಯೇ? ಎಲ್ಲ ಹೋಗ್ತಿದ್ಯಕ್ಕ?
ಏ ಒಂದು ಅಮ್ಮ ಫೋನ್ ಹಚ್ಚಿದ್ಲು. ಹ್ಮ್ ಈಗ ಒಂದೂವರೆ ತಿಂಗಳೇನೋ ಆಗೈತೆ ಅನ್ಬಿಟ್ಟು ಗಣೇಶ ಶಾಸ್ತ್ರಿಗಳು ಹೇಳೋರಂತ ಒಂದ್ಸಲ ಹಾಸ್ಪಿಟಲ್ ತೋರ್ಸ್ಕೊಂಡ್ ಬರ್ಬೇಕು, ಅದಕ್ಕೆ ಹೋಗ್ತಾ ಇದೀವಿ ಕಣ.
ಹೌದೇನಾ ಅಕ್ಕ? ಶಾಂತಿ ತಾನೇ ಮೊದಲು ಮದುವೆ ಆಗಿದ್ದು, ಒಂದು ಅಲ್ಲ ಒಂದಕ್ಕೆ ಬೇಗ ಕೊಟ್ಬಿಟ್ಟನಲ್ಲ ಭಗವಂತ, ಕೊಡೋದು ದೇವರಲ್ಲ. ಶಾಂತಿಗೂ ಬೇಗ ಆಗಿದ್ರೆ ಒಳ್ಳೇದಾಗ್ತಿತ್ತಲ್ಲ.
ಏ ಭಗವಂತ ಯಾರ್ಯಾರಿಗೆ ಹೆಂಗ್ ಹೆಂಗ್ ಕೊಟ್ಟಿರ್ತಾನೆ ಯಾರಿಗ್ ಗೊತ್ತವ, ಭಗವಂತ ನಿಶ್ಚಯ ಮಾಡೋದೆಲ್ಲ. ಯಾಕೆ ತಲೆ ಕೆಡ್ಸ್ಕೊಬೇಕು, ಆಗ ಟೈಮ್ಗೆ ಆಗ್ತವ ನನ್ನ ಮಗಳಿಗೂ. ಯೋಚನೆ ಮಾಡಬಾರ್ದು, ಅದ್ರ ಬಗ್ಗೆ ಯೋಚನೆ ಮಾಡೋದಷ್ಟೇ ಮನುಷ್ಯ ಅದ್ಗೆಡೋದು ಆದಾಗ ಅಲ್ಲಿ.
ಓ ಲಕ್ಷ್ಮಿ ಅಮ್ಮ, ನೀನು ಇಲ್ಲೇ ನಿಂತಿದ್ಯಾ? ನಿನ್ನ ಹತ್ರ ಒಂದು ವಿಚಾರ ಮಾತಾಡ್ಬೇಕು ಅಂತಿದ್ದೆ ಕಣ.
ಹೇಳಿ ಬಾಬಾ, ಏನು ಏನ್ ವಿಚಾರ ಹೇಳ್ರಿ.
ಅದು ಏನಂದ್ರ ನಮ್ಮ ಜಯಲಕ್ಷ್ಮಿಗ ಯಾವ್ದಾರು ಒಳ್ಳೆ ಹುಡುಗ ಯಾರು ಕೇಳಿದ್ರೆ ಹೇಳವ ಊರಾಗ. ಹಾ, ನಮ್ಮ ಜಯಲಕ್ಷ್ಮಿ ನಾ ಕರ್ಕೊಂಬಂದೀವಿ ಕಣ ಹಟ್ಟಿಯಾಕ. ಆ ಇದು ಸಡ್ಡಾಗ ಗುಡಿಸ್ಲಾಗ ಅವಳ ಇವತ್ತು ಹೋಗಿ ಮನ್ಯಾಗ ಕರ್ಕೊಂಬರ್ತೀನಿ. ಅವೆರಡೂ ಬರೋಲ್ಲ, ನಮ್ಮ ಅವ್ವನ್ ತಕ ಇರ್ತೀವಿ ಅಂತವ. ಏಟ್ ಹೇಳಿದ್ರು ಅಷ್ಟೇ ಐತೆ ಅದ್ರಾಗು, ಅದಕ್ಕೆ ಕಣ.
ಅಯ್ಯೋ, ಹೋದ್ ತಿಂಗಳು ಒಂದು ಸಂಬಂಧ ಬಂದಿತ್ತು ಕಣ, ಜಿಂದಾಲ್ ಫ್ಯಾಕ್ಟ್ರಿಯಾಗ ಕೆಲಸ ಮಾಡ್ತಾನ, ಇಪ್ಪತ್ತೈದು ಸಾವಿರ ಸಂಬಳ ಅಂತ. ಆ ಹುಡುಗ ಒಳ್ಳೆಯವನಾಗಿದ್ದ, ಕುಡ್ತಿಲ್ಲ, ಎಣ್ಣೆ ಇಲ್ಲ, ಇದು ಸಿಗರೇಟ್ ಸೇದಿಲ್ಲ, ಒಂದು ವಿಮಲ್ ಹಾಕಕ್ಕಿಲ್ಲ, ಏನಿಲ್ಲ ಅಂತ ಮಾಡ್ಬೋದಿತ್ತಪ್ಪ. ಆದ್ರೆ ನಿನ್ನ ಹೆಂಡ್ತಿ ಬೇಡ, ನಮ್ಮ ನಮ್ಮ ಅಣ್ಣನ ಮಗನ ಆಗ್ತಾನ, ನಾನು ಮಾಡಕ್ಕಿಲ್ಲ ಅಂದ್ಲಪ್ಪ.
ಅಲ್ಲ ಕಣ್ ಲಕ್ಷ್ಮಿ ಅಮ್ಮ, ನಾನು ಬೇಕಾದ್ರೆ ಯಾವ್ದನ್ ಬೇಕಾದ್ರೆ ನಂಬ್ತೀನಿ, ಆದ್ರೆ ಜಿಂದಾಲ್ ಹೋಗೋರು ಮಧು ತಿನ್ನಲ್ಲ, ವಿಮಲ್ ತಿನ್ನಲ್ಲ, ಎಣ್ಣೆ ಕುಡಿಯಲ್ಲ ಅನ್ನೋದು ನಾನು ಯಾವ್ದೇ ಕಾರಣಕ್ಕೂ ನಂಬಕ್ಕಿಲ್ಲ. ಯಾಕಂದ್ರೆ ಡ್ರೈವಿಂಗ್ ಸೀಟಲ್ಲಿ ಕೂತಾಗ ಅವ್ರ ಗಂಡು ಉರ್ದ ಉರಿಯುತ್ತ.
ಬಿಡು ಬಾವ, ಜಿಂದಾಲ್ ಕೆಲ್ಸನೇ ಹಂಗೈತಿ, ಮಧು ತಿನ್ಬೇಡ ವಿಮಲ್ ತಿನ್ಬೇಡ ಅನ್ನಕ್ ನಾವ್ ಯಾರು? ಈಗ ತಿಂತಾರ ಅಂದ್ಬಿಟ್ಟು ಬಿಟ್ಕೊಂಡ್ರಕ್ಕೂ ಆಗೋಕಿಲ್ಲ. ಫಸ್ಟ್ ಚೂರಿನ ತಿಂತಿದ್ನಪ್ಪ, ಈಗ ಎಲ್ಲಿ ಹೊಲದ ಕೆಲಸ ಮಾಡೋದ್ನಾಗ ಬಿಟ್ಬಿಟ್ಟ. ಅದಕ್ಕೂ ಮುಂಚೆ ಜಗ್ಗಿ ತಿಂತಿದ್ನಪ್ಪ. ಈಗ ಹಂಗಂತ ತಿಂತಾನ ಅಂದ್ಬಿಟ್ಟು ನಾವು ಅವನ ಜೊತೆ ಸಂಸಾರ ಮಾಡ್ಲೇ? ನಮ್ಮ ಮಕ್ಳಾಗಿಲ್ವೇನ ನಮ್ಗ? ಏನು ತಿಂದು ತಿಂತವ ತಕ ಡ್ರೈವಿಂಗ್ ಡ್ಯೂಟಿ ಹಂಗ ಇರ್ತಾವ, ನಿದ್ದೆ ಪದ್ದೆ ಬತ್ತಿರ್ತಾವ, ಅದಕ್ಕ ತಿಂತಾರ ಗುರಾಳು ಅಂತೇವಲ್ಲ.
ಹೌದು ಕಣ್ ಲಕ್ಷ್ಮಿ ಅಕ್ಕ, ನಾಳೆ ನಾಳಿದ್ದು ನಾನು ಆ ಶೇಂಗಾ ಕೀಳ್ಸ್ಬಿಟ್ಟು ಮತ್ತು ಆ ಮೆಣಸಿಕಾಯಿ ಹರಿಸ್ಬಿಟ್ಟು ಎಲ್ಲ ರೊಕ್ಕನೂ ಎತ್ತು ಮಾಡಿಬಿಟ್ಟು ನಮ್ಮ ದೊಡ್ಡವಳಗ ಮದುವೆ ಮಾಡ್ಬೇಕು ಕಣ. ಸುಮ್ಮನೆ ಯಾಕ ರೊಕ್ಕ ಖರ್ಚಾಗ್ಬಿಡ್ತಾವ. ಮೊದಲನೇ ಒಳಗೆ ಒಂಚೂರು ಸಾಮಾನು ಗಿಮಾನ್ ಮಾಡಿಸಿ ಓಲೆ ಪಾಲೆ ಮಾಡಿಸಿ, ಈಗ ಅವ್ರ ತಾವು ವಾಲೆ ಇರೋದಕ್ಕೆ ಕಿತ್ಕೊತೀವಿ. ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಟು ವಾಲೆ ಮಾಡಿಸ್ಕೊಂಡವಳ ಒಂದು ಅರ್ಧ ತೊಲವ ಆ ಹುಡುಗಿಗೆ ಕೊಡಿಸ್ತೀನಿ ಅದನ್ನ. ಹಾಂ, ನಮ್ಮ ಶೇಂಗದ್ದೆ ತಾನೇ ಅದು ರೊಕ್ಕ. ಈಗ ನಾವು ಶೇಂಗಾ ಕಿತ್ತಿದ್ದು ಮೆಣಸಿಕಾಯಿ ಹರಿದಿದ್ದೆಲ್ಲ ಎಷ್ಟಾಗುತ್ತೆ ನೋಡ್ಬಿಟ್ಟು ಎಲ್ಲನೂ ಆ ಹುಡುಗಿಗೆ ಏನಾರು ಮಾಡಿಸ್ಬೇಕಣ.
ಏ ಜಯಲಕ್ಷ್ಮಿ ಬಾಳ ಒಳ್ಳೆ ಹುಡುಗಿ, ಅಂತೇಳ್ದ ಒಳ್ಳೆ ಹುಡುಗ ಸಿಕ್ತಂತಪ್ಪ, ಯೋಚನೆ ಮಾಡ್ಬೇಡ. ಹ್ಮ್ ಬಾಳ ಒಳ್ಳೇದದು. ಬೇಕಾರ ಜೈರೋಹಿಣಿ ಆದ್ರೆ ಹೇಳು, ಸ್ವಲ್ಪ ಕೋಪಿಷ್ಟೆ, ಅದು ಒಳ್ಳೇದಿಯೇ, ಆದ್ರೆ ಸ್ವಲ್ಪ ಕೋಪಿಷ್ಟೆ, ಮುಂಗೋಪ ಜಾಸ್ತಿ. ಆದ್ರ ಜೈರೋ ಇದು ಜಯಲಕ್ಷ್ಮಿ ತುಂಬಾ ಒಳ್ಳೆಯವಳ ಹುಡುಗಿ.
ಹ್ಞೂ ಕಣಕೋ, ಆ ಪಿಳ್ಳೆ ಭಾಳ ಒಳ್ಳೇದು. ನೆನ್ನೆ ನೋಡಿದ್ರ ಹಂಗುವ ನಾ ಜೊತೆಗೆ ಬರ್ತೀನಿ ಅಂತಿತ್ತು. ಅವ್ರವ್ವ ಬೋದ್ಲು, ಹಾಂ ಇಲ್ಲ ಕುಂದ್ರು ಎದಕ್ಕೋಯ್ತಿ ಬಿಡ್ತಿ ಅಂತೇಳಿ. ಅದಕ್ಕೆ ಇವತ್ತು ಹೋಗಿ ಮಾತಾಡಿ ಅವ್ರ ಅಪ್ಪನ ಕರ್ಕೊಂಡು ಹೋಗ್ತೀನಿ ಕಣ. ಕರ್ಕೊಂಡು ಹೋಗಿ ಕರ್ಕೊಂಬರ್ತೀನಿ. ಪಾಪ ನನ್ನ ಜೊತೆಗೆ ಒಕ್ಕೊಂಬಿಟ್ಟಿತ್ತು ಕಣ ಒಂದೇ ದಿನಕ್ಕೆ. ನಾಳೆ ನೆನ್ನೆ ಸಾಮಾನು ಖಾಲಿ ಮಾಡ್ತಿದ್ವಲ್ಲ, ಅಷ್ಟೊಳಗೆ ಕರ್ಕೊಂಬಂದಿದ್ಲು. ಹಾಂ, ಅದ ಮಾತಾಡ್ತಿತ್ತು, ಚಿಕ್ಕಮ್ಮ ಹಿಂಗೆ ಮಾಡ್ಬಿಟ್ರು ಬಿಟ್ಬಿಟ್ರು ಅಂತೇಳಿ. ಅದಕ್ಕೆ ಯಾವ್ದು ಯೋಚನೆ ಮಾಡ್ಬೇಡಕವ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂದೆ. ಹ್ಞೂ ಅಂತೇಳಿ ಸಮಾಧಾನವಾಗಿತ್ತು. ಅವ್ರವ್ವ ಬಂದ ತಕ್ಷಣ ಮಾತೇ ನಿಲ್ಸ್ಬಿಡ್ತು ಕಣ. ಅದು ಒಂಚೂರು ಅಸ್ತಮ ಅಲ್ಲ, ಉಸಿರಾಟಕ್ಕೆ ತೊಂದರೆ, ಅದಕ್ಕೆ ಒಂಥರ ಆಡುತ್ತಾ ಅದ್ಬಿಟ್ರೆ ಇಲ್ಲ ಅಂದ್ರೆ ಚೆನ್ನಾಗಿ ಇರುತ್ತೆ ಕಣ.
ಒಳ್ಳೆಯವ್ರ್ಗ ಒಳ್ಳೇದೇ ಆಗುತ್ತಾ ಬಿಡು, ನಾನು ಆ, ಒಂದು ಮನೆ ಹತ್ರಕ್ಕೆ ಹೋಗಿ ಬರ್ತೀನಿ. ಈಗ ಅವಳು ಬೇರೆ ಫೋನ್ ಹಚ್ಚಿದ್ಲು, ಹೋಗಿ ಬರ್ತೀನಿ ಕಣ.
ಸರಿ ಕಣ್ ಲಕ್ಷ್ಮಿ, ಹೋಗ್ ಬಾ. ನಾನು ಹೇಳಿದ್ ಮರ್ತ್ಕೊಂಬೇಡ ಸರಿ ಏನ? ಯಾವ್ದಾರು ಒಳ್ಳೆ ಹುಡುಗ ಬಂತಂದ್ರ ಫೋನ್ ಹಚ್ಚಿ ಹೇಳು, ಬಾವ ಹಿಂಗೆ ಬಂದಾರ ನಿಮ್ಮ ಅಟ್ಟಿ ಕಳಿಸ್ತೀನಿ ಅಂತ ಹೇಳಿ. ಜಯಲಕ್ಷ್ಮಿನ ಇಲ್ಲ ಕರ್ಕೊಂಬಂದು ಮಡಿಕಂತೀವಿ, ಅವಳೇ ಹಿರಿಯೋಳಲ್ಲ, ಫಸ್ಟ್ ಮದುವೆ ಮಾಡಿ ಕಳಿಸ್ಬಿಡ್ತೀನಿ. ಆಮ್ಯಾಗ ಬೇಕಾದ್ರೆ ನಮ್ಮ ಜೈರೋಹಿಣಿ ನೋಡಿದ್ರೆ ಆಯ್ತು.
ಹ್ಞೂ ಸರಿ ಬಾವ, ಆಯ್ತು.
ಅಲ್ಲಕನೇ ಬೆಳಗ್ಗೆಯಿಂದನೂ ಇಲ್ಲ ನಿಂತಿಯಲ್ಲ, ಆ ಕಡೆನೂ ಒಬ್ಳು ಎಂಡ್ರವಳ ಆ ಮನ್ಯಾಗ ಹಳೆ ಮನ್ಯಾಗ ಬಿಟ್ಟು ಬಂದಿನಿ ಇರು, ಎಂಡ್ರ ಮನ್ಯಾಗ ಕೋಮ ಅನ್ನೋದು ಈಟು ಇಲ್ದಂಗೆ ಇಲ್ಲ ನಿಂತಿಯಲ್ಲ, ಬರ್ಬೇಕು ತಾನು ಮನೆ ಹತ್ರಕ್ಕ.
ನಾನೇ ಸತ್ತೋಗ್ಯೂ ನಾ ಬರ್ದಂಗಿರಕ್ಕ. ಓಹೋ, ನಿನ್ನ ದರ್ಪ ಇಲ್ಲ ನನ್ನ ಹತ್ರ ತೋರ್ಸಕ್ ಹೋಗ್ಬೇಡ. ನಾನು ನಿನ್ನ ಹುಡುಗರನ್ನ ತಂದು ಬಿಡು ಬೇಕಾದ್ರೆ. ನೀನು ಹೆಂಗಾರ ಸರಿ ನಾನು ಕೇಳಕ್ಕಿಲ್ಲ. ನಿನ್ನ ಇಷ್ಟು ನಾಟಕ ಮಾಡಿ ಅಂದ್ಮ್ಯಾಗ ಅದಕ್ಕೆ ನಿನ್ ದೂರ ಇಟ್ಟಿರೋದು ಮನೆಗೆ ಸೇರ್ಸ್ಕೊಂಡಂಗ. ಹಾಂ, ನನ್ನ ಮಗ ಇಲ್ಲೇ ಅವನ ಇದೇ ಮನೆಯಾಗ. ಹಾಂ, ನಮ್ಮ ಅವ್ವನ ಇಲ್ಲೇ ಅವಳ, ನೀನು ಒಬ್ಬಾಕಿನೇ ಎದಕ್ಕೆ ದೂರ ಬಿಟ್ಟಿವಿ ಹೇಳು. ನಾನು ನಿನ್ನ ಹುಡುಗ್ರನ್ನ ಕಳ್ಸು, ನಾವೇ ಸಾಕಳಕ್ಕಿಲ್ಲ ಅಂತ ಹೇಳ್ತಿಲ್ಲಲ್ಲ. ನನ್ನ ಹೆಣ್ಮಕ್ಳು ನಾನು ನೋಡ್ಕೊಂತೀನಿ. ಓಹೋ, ಬಂದ್ಬಿಟ್ಲಿ ಇಲ್ಲಿ ಮಾತಾಡಕ.
ಅಲ್ಲಕನೆಯ ಇವಳು ಬಂದ್ಮ್ಯಾಗ ಇವಳು ಬಗ್ಲಕ್ ಬೇಕು, ನಾವು ಬೇಡ ಏನ? ಮೊದಲನೇ ಎಂಟ್ರು ಎಂಟ್ರು ಬಗ್ಲಕ್ ಬೇಡ, ಇವಳು ಅದೇನು ಮೋಡಿ ಮಾಡೋಳ ಏನೋ ಏನು ತೋರ್ಸೋಳ, ಇವಳು ಮಾತ್ರ ಬಗ್ಲಕ್ ಬೇಕಲ್ಲ ನಿನ್ಗೆ. ಹ್ಞೂ ಭಾಳ ಆಡ್ತಿತ್ತಕ್ಕ ನನ್ನ ಹುಡುಗ್ರವ, ಯಾರಿಗಾರು ಮದುವೆ ಮಾಡಮ್ಮ ಬಿಡುಮ ಮಟ್ಟುಮ, ಇದಿಷ್ಟು ಅಲ್ಲಲ್ಲ ನಿನ್ಗೆ ಯೋಚನೆ.
ಹಂಗ ತಿಳ್ಕ, ನನ್ಗೆ ಆಕಿನ ಬೇಕು, ಆಕಿನ ಬಿಡ್ಬೇಕು, ಆಕಿ ಹತ್ರನ ಐತಿ ಅಂತ ತಿಳ್ಕ. ಏನೀಗ? ಹಾ, ನನ್ನ ಹೆಣ್ಣು ಹುಡುಗ್ರನ್ನ ನಾನು ಸಾಕಾಕಿಲ್ಲ, ನಾನು ಮಾಡಕ್ಕಿಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಜಯಲಕ್ಷ್ಮಿ ಇಲ್ಲೇ ಉಳ್ಕೊಳಕ್ ಒಪ್ಕೊಳ್ತಾಳ, ಒಪ್ಕೊಳಕಿಲ್ವ? ಒಪ್ಕೊಳಲ್ವ ಮಗಳ ಇಲ್ಲಿಯೇ?
ಹೋಗ್ತೇನೆ ನಿಮ್ಮ ಅಪ್ಪನ ತಕ, ನಡ ನಡ ಬಿಚ್ಚ ಕುಂದ್ರಿಸ್ಬಿಡ್ತೀನಿ ಲೌಡಿ. ಹಾಂ ಎತ್ತ ಉಂತವಿಲ್ಲ ಅಂದ್ರ ಮಕ್ಳು ಏನ ಹೆಂಗೆ ಕೀಳಕಂತಾರ ನನಗೆ ಗೊತ್ತೈತಿ, ಮುಚ್ಕೊಂಡು ಕೂತ್ಕ. ಓ ಅವ್ರೇನು ನೋಡ್ಕಂತಾರೇನೋ ನಿನ್ನ, ಹೆಂಗಿದೆ ಕಾಣಕ್ಕೂ ನೋಡ್ಕೊಳಕಿಲ್ಲ, ಸುಮ್ ಕುಂದ್ರು.
ಕಪಾಲ್ಗ ಉಯ್ದಿನಿ ಅಂದ್ರ ಗಿರ ಗಿರ ಸುತ್ತನ ಕೆಳಕ್ ಬಿದ್ಬಿಡ್ಬೇಕು. ಏ ಮಗಳೇ, ಬಾಯಿ ತಕ ಬಾಯಿ ತಕ ಅಂತ ಹೇಳಿದ್ರು ನಿಮ್ಮ ಅಪ್ಪಗೂ ತಾನೆ. ಹೆಂಗಿದ್ರು ಇಲ್ಲ ಕರ್ಕೊಂಬಂದಳ ನಾನು, ಹೆಂಗಿದ್ರು ಈಗ ಕರ್ಕೊಂಡು ಬಂದು ಮಾತಾಡಿ ಕರ್ಕೊಂಬರ್ಬೇಕು ಅಂತ ಇದ್ಕಣ. ಹಾ, ಇನ್ನೊಂದು ವಾರ ಬಿಟ್ಟು ಒಂದು ಹದಿನೈದು ದಿನ ಬಿಟ್ಟು ಎಲ್ಲರೂ ಒಳ್ಳೆ ಕಡೆ ಸಂಬಂಧ ಬಂದ್ರ ಮದುವೆ ಮಾಡ್ತೀನಿ. ಬಾ ಮಗಳು ಈ ಕಡೆ. ಸರ್ಕಳೆ ತಕ ಸರ್ಕಳೆ, ನನ್ನ ಮಗಳು ತಕೋತಾಳೆ ಸರ್ಕಳೆ. ಓಹೋ, ಬಂದ್ಬಿಟ್ಲು ನನ್ನ ಮಗಳು ದರ್ಪ ತೋರ್ಸಕ. ಏನ್ ಇವಳು ಸಾಕಿ ಮುಡ್ಬಿಟ್ಟಿವಿ ನಿನ್ನ ಹತ್ರ. ನೀನ್ ಒಂದಿನಕ್ಕೂ ನೋಡ್ಕೊಂಡಿಲ್ಲ ಕಣ ನಾ ಮಗಳನ್ನ. ಹ್ಮ್, ನಿಮ್ಮ ಅಣ್ಣನ ಮನೆ ತಗೊಂಡೋಗ್ಬಿಟ್ಟಿದೆ. ನಿಮ್ಮ ಅಣ್ಣವ್ರಿಗೆ ನಿನ್ ಮೇಲಿರೋ ಆಸ್ತಿ ರೊಕ್ಕಕ್ಕೋಸ್ಕರ ನೋಡ್ಕೊಂತಿದ್ರೆ ಹೊರತು ನಿನ್ ಮೇಲೆ ಪ್ರೀತಿಗಲ್ಲ. ಬಿಡು ಸರ್ಕತಾಗ.
ಹೋಗ್ಬಿಟ್ಟೆನೆ ಮನೆ ಆಳಿ ಹೋಗ್ಬಿಟ್ಟ. ನನ್ನ ಚಿಕ್ಕ ಮಗಳು ನೋಡ್ಕಲಿ, ಅವಳು ನನ್ನ ಜೊತೆಗೆ ಇದ್ದದ್ಕ ಒಂದಿನಕ್ಕೂ ಯಾರು ಕರೆದ್ರು ಹೋಗಕ್ಕಿಲ್ಲ. ಹ್ಞೂ ಅಂತ ಮಗಳು ನಾ ಎತ್ತಿರೋದು ನಾನು. ಅದನ್ ಬಿಟ್ಟು ನೀನು ಅವ್ರ ಮನೆಯಾಗಿದ್ದು ಒಳ್ಳೆ ಬುದ್ಧಿ ಕಲಿತೀಯ ನಮ್ಮ ಅಣ್ಣನ ಮನೆಯಾಗ ಅಂತಂದ್ರೆ ಇಂಥ ಕೆಟ್ಟ ಬುದ್ಧಿ ಕಲ್ತೀಯೇನ? ನಿಮ್ಮ ಅಪ್ಪ ಹೋಗಿದ ತಕ್ಷಣ ಯಾವಳ ನೋಡ್ಕೊಂತೀನಿ ಅಂತ ತಕ್ಷಣ ಓಡೋಯ್ತಿದ್ಯಲ್ಲ ನೀನು ಮನೆ ಆಳ್ ಮುಂಡೆ.
ಕಪಾಲ್ಕ ಊದಿನಿ ಅಂದ್ರೆ ಕಿತ್ತು ಬರ್ಬೇಕು ಕಪಾಲು. ಮನೆಯಾಳ ಮುಂಡ ಪಂಡ ಅಂದಿ ಅಂದ್ರೆ ನನ್ನ ಹುಡುಗ್ರಗ ಪರಿಣಾಮ ನೆಟ್ಕಿರಕ್ಕಿಲ್ಲ ಲೌಡಿ ನಿನ್ಗ. ಓಹೋ, ಹಾ ಶೇಂಗಾ ಮಾರಿ ನೀನು ನಾಟಕ ಮಾಡಿದ್ರೆ ನನಗೆ ಗೊತ್ತೈತಿ. ನನ್ನ ಮಗಳದು ಓಲೆ ಬಂದ್ಬಿಡ್ಬೇಕು ನಮ್ಮ ಮಟಿಯಾಕ. ಇವತ್ತು ಸಂಜೆ ಒಳಗೆ ಬರ್ಬೇಕು. ನಮ್ಮ ಜಯಲಕ್ಷ್ಮಿಗೆ ಕೊಡ್ತೀನಿ ಅದು ಮದುವೆ ಮಾಡೋನ್ಗ ಹಾಕ್ಸಿ ಕಳಿಸ್ತೀನಿ. ಅವ್ರ ಗಂಡ ಮನೆಗೆ ಹಾಕೋದ್ ಓಲೆ ನನ್ನ ಮಗಳು ಸಾಮಾನು ಓಲೆ ಅದೇನು ತಗೊಂಡಿದ್ದೆ ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತೈದು ಸಾವಿರ ರೊಕ್ಕ ಕೊಡು, ಇಲ್ಲ ಅಂದ್ರೆ ನನ್ನ ಮಗಳು ಸಾಮಾನು ತಂದು ಕೊಡು ಅಷ್ಟೇ. ನೀನೆಲ್ಲಾರು ಬಿತ್ಕೊಂಡು ಸಾಯಿ, ನಾವು ಕೇಳಕ್ಕಿಲ್ಲ.
ಅಯ್ಯಯ್ಯೋ, ಯಾರೋ ಜಗಳ ಮಾಡ್ತಾರೆ ಅಂತ ಬಂದಲ್ಲವ ನಮ್ಮ ಅವ್ವ ಬಂದಾಳೇನ? ನಮ್ಮ ಅವ್ವ ಮೊದ್ಲ ಹೋಗಬೇಡ ಅಂದಿದ್ಲು. ನಾನು ಅಪ್ಪನ ಮಾತಾಡ್ಸೋ ಬಂದಿದ್ದೆ, ಸರಿಯಾಗಿ ಪಡ್ಸ್ಕೊಂತೀನಲ್ಲಪ್ಪ. ಈಗ ಏನಪ್ಪ ಮಾಡುದು?
ಲೇ ಲೇ ಮಗಳ ಚ ಜೈರೋಹಿಣಿ, ನೀನೇ ನೀನೇ ಈ ಮನೆಯಿಂದ ಬರ್ತಿದ್ಯಾ? ಅಯ್ಯೋ ಮನೆ ಹಾಳು ಮುಂಡೆ, ಆ ಹೋಗಕ್ಕಿಲ್ಲ ಕಣವ ರಟ್ಟಿ ಯಾಕ ನಿನ್ ಜೊತೆಗೆ ಇರ್ತೀನಿ ಅಂದ್ಬಿಟ್ಟು ನೀನು ಇಲ್ಲಿ ಬರ್ತಿದ್ದೇನೆ ದಿನಾಲುವಾ? ನೆನ್ನೆನೂ ಇಲ್ಲಿಗೆ ಬಂದಿದ್ದೇನೆ ನೀನು ಮನೆ ಹಾಳು ಮುಂಡೆ ನೀನು?
ಯವ ಯವ ಇಲ್ಲವ, ನಾನು ಇವತ್ತ ಕಣವ ಬಂದಿರೋದು, ಇವತ್ತ ಬಂದಿರೋದು. ಬೇಕಾರೆ ಅಪ್ಪನ ಕೇಳು. ಇವತ್ತೇ ಮಾತಾಡ್ಸ್ಕೊಂಡಮ್ಮ ಅಂತ ಬಂದಿದ್ದ, ಅಪ್ಪ ನೆನ್ಪೈತಿದ್ದ, ಅದಕ್ಕೆ ಬಂದಿ. ಆ, ಸುಮ್ ಸುಮ್ನೆ ಬಂದಿಲ್ಲ ಕಣಂಗೆ. ಅಪ್ಪನು ಬಾಳ್ ಮಾತಾಡಿದ್ದಿಲ್ವಾ, ಮನೆ ಹತ್ರಕ್ಕೂ ಬಂದಿದ್ದಿಲ್ಲ. ಒಂದ್ ಮೂರ್ನಾಲ್ಕು ದಿನ ಆಗಿತ್ತಲ್ಲ ಅಂದ್ಬಿಟ್ಟು ಮನೆ ಹತ್ರಕ್ಕೆ ಬಂದೆ ಅಷ್ಟೇ ಕಣವ, ನಾನು ಇವತ್ತ ಬಂದಿರೋದು.
ಬಾರೇ ಬಾ ಯವ್ವ ಅಂದ್ಬಿಟ್ಟು ನಡ ನಡ ಬಿಚ್ಚಾಕ್ತೀನಿ. ಯವ್ವನ್ಗಿಂತ ಚಿಕ್ಕವ ಜಾಸ್ತಿ ಭಾಳ ಇಷ್ಟ ಆಗ್ಬಿಟ್ರಲ್ಲ ನಿಮ್ಮಿಬ್ರಿಗೂ ಅಲ್ಲ ಹುಡೀರ. ಅವನಲ್ಲಿ ಅವನ್ನ ಕರೆದು ಬಿಡು ಜನಾರ್ದನನವ. ಹಾಂ ನೋಡಿ ನನ್ನ ಪ ನನ್ನ ಜನ್ಮ ಪಾ ಸಾರ್ಥಕ ಆಗ್ಬಿಡುತ್ತಾ. ಹಾಂ ನನ್ನ ಮಕ್ಳು ಹಿಂಗೆ ಹೋದ್ರಲ್ಲ ಬಿಟ್ರಲ್ಲ ಅಂತೇಳಿ. ಥೂ ನಮ್ಮ ಮನೆ ಹಾಳು ಮುಂಡೇರ ಉದ್ದಾರ ಆಗಕ್ಕಿಲ್ಲ ಓರಿ. ನಾನೊಬ್ಳ ಇದ್ದು ಬದ್ಕ ನನಗೆ ತೋರಿಸ್ತೀನಿ, ಉದ್ದಾರ ಆಗಕ್ಕಿಲ್ಲ ಹಾಳಾಗೋಯ್ತ್ರಿ. ಯವ್ವ ನೀನುವೇ ಇವೆಲ್ಲ ದುರಂಕರ ಬಿಟ್ಟು ಅಪ್ಪನ ಜೊತೆ ಇರಂಗೆ ಅಪ್ಪ ಏನು ನೋಡ್ಕೊಳಕಿಲ್ಲ ಅಂತಂದೇನ? ಚಿಕ್ಕವನು ಬೇಸ್ನು ಮಾತಾಡಿಸ್ತಾಳ ಇರಂಗೆ. ನಾನು ನೆನ್ನೆ ನೋಡಲಿಲ್ಲೇನ? ಇಲ್ಲಿ ಬರೋಕ್ಕೂ ಮುಂಚೆ ಮನೆಯಾಕ ಎಷ್ಟು ಚೆನ್ನಾಗಿ ನೋಡ್ಕೊಂತಿತ್ತು. ಏ ನಾನೇ ಅವನ ಜೊತೆಗಿರ್ಲಿ. ಹ್ಞೂ ಇಂಥ ವೆಲ್ಕಟ್ ಕೆಲಸ ಮಾಡೋನ ಬಿಟ್ಟವನ ಮೇಲೆ ನಾನು ಅವನ ಜೊತೆ ಇದ್ದು ಜೀವನ ಮಾಡೋದು ಈಟ್ರಾಗ ಐತಿ. ನಂಗೆ ಬೇಕು ಆಗಿಲ್ಲ, ಅವ್ನು ಕಂಡ್ರೆ ನಂಗೆ ಇಷ್ಟನೂ ಇಲ್ಲ. ನಾನು ಇರಕ್ಕಿಲ್ಲ ಅಂದ್ರೆ ಇರಕ್ಕಿಲ್ಲ ಅಷ್ಟೇ. ನಾನು ಒಬ್ಬಳ ಜೀವನ ಮಾಡೋದು ನನಗೆ ಗೊತ್ತೈತಿ. ಏ ಜಯಮ್ಮ, ಇನ್ನೊಂದ್ಕಿತ ನಾಟಕ ಮಾಡ್ಕೊಂಡಿಲ್ಲ ಬರೋದು, ಹೆಣ್ಮಕ್ಳು ನೋಡ್ತೀನಿ ಬರ್ತೀನಿ ಅಂತ ಬರೋದು ಇಂಥವೆಲ್ಲ ಇಟ್ಕೊಂಬೇಡ. ಯಾಕಂದ್ರೆ ನೀನು ಕೆಟ್ಟೋಳು. ರೊಕ್ಕದ್ದು ಫಸ್ಟು ಇಪ್ಪತ್ತೈದು ಸಾವಿರ ರೂಪಾಯಿದು ಓಲೆ ತಂದು ಕೊಟ್ಬಿಡು ಅಷ್ಟೇ. ನೀನು ನಿಮ್ಮ ಮನೆಯಾಗ ಬರ್ಬೇಡ ನೀನು. ನೀನೆಲ್ಲ ಸಹಿ ನಾವೇನು ಕೇಳಕ್ಕಿಲ್ಲ. ಆ ಹುಡುಗರು ನಾನು ನೋಡ್ಕೊಳ್ಳೋದು ನನಗೆ ಗೊತ್ತೈತಿ. ನೋಡಿದ್ರೇನ್ರೇ ನೋಡಿದ್ರ ಯಾವ ಥರ ಮಾತಾಡ್ತಾಳೆ ಅಂತೇಳಿ. ಇವಳು ಹಿಂಗೆ ಮಾತಾಡಕ ನೀವೇ ಕಾರಣ. ಇವ್ರ ರಟಿಯಾಕ ಬಂದು ಕುಂತಿರಲ್ಲ, ನಿಮ್ಮಿಂದನೇ ಇದಾಗಿದ್ದು. ನೋಡಿದ್ರೆ ಹೆಂಗೆ ಮಾತಾಡ್ತಾಳೆ ಅಂತೇಳಿ. ಹಾಂ ಏ ಜಯಮ್ಮ ಈಡ್ತಿನ ಅಕ್ಕ ಅಕ್ಕ ಅಂತಿದ್ಲು. ಹಾಂ ಈಗ ರೊಕ್ಕ ಬಂದ್ಬಿಡ್ತಲ್ಲ, ಎಲ್ಲ ಬಂತಲ್ಲ, ಇವಾಗ ಜಯಮ್ಮ ಆಗ್ಬಿಟ್ಲು ನಾನು. ಹ್ಞೂ ನಡೀಲಿ ನಡೀಲಿ, ಎರಡು ದಿನ ನಡೀತಾವ ನಾನು ನೋಡ್ತೀನಿ, ನಡೀಲಿ.
ನೀನ್ ಇಷ್ಟ ದಿನ ಕಲ್ಸ್ತಿರೋ ಬುದ್ಧಿ ಅವಳು ಕಲಿಸ್ತಾಳ ಅವ್ರ ಮಕ್ಳಿಗೆ, ಅವಳು ಗೊತ್ತೈತಿ ಹೆಂಗ್ ಕಲ್ಸ್ಬೇಕು, ಹೆಂಗ್ ಮಾಡ್ಬೇಕು, ಹೆಂಗ ದೃಢವಾಗಿರ್ಬೇಕು ಅಂತೇಳಿ. ನನ್ನ ಮಗಳನ್ನ ನಿಮ್ಮ ಅಣ್ಣನ ಮಗ ಕೊಡ್ತೀನಿ ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಈ ದಿನ ನನ್ನ ಮಗಳನ್ನ ಇಷ್ಟು ಐ ಅನ್ಸಿರೋ ಸಾಕು ನೀನು. ನನ್ನ ಮಗಳನ್ನ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಇಲ್ಲ ಯಾವ ಕಡೆ ಮದುವೆ ಮಾಡ್ಬೇಕು ಎಲ್ಲ ನನಗೆ ಗೊತ್ತೈತಿ. ಲಕ್ಷ್ಮಿಗೆ ಹೇಳಿ ಯಾವ್ದಾರು ಒಳ್ಳೆ ಸಂಬಂಧ ಬಂದ್ರೆ ಹೇಳು ಅಂತೇಳಿ ಹೇಳಿ ಹೇಳ್ತಾಳೆ. ಅವಾಗ ತಾನೇ ಮಾತಾಡೋದು ನಿನ್ಗೆ. ಹಾಂ ಹಾಂ ಬಂತಾಳ ಮಾತು ನೂರು ಮಾತಾಡಕ್ಕೆ ದರಿದ್ರ ಲೌಡಿ ಮುಂಡೆ ಉದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ ನೀನು, ದರಿದ್ರದೊಳ ನೀನು.
ನಾನೇನೇ ಕಲ್ಸಿಲ್ಲ ಬುದ್ಧಿಯ, ನಾನೇನು ಕಲ್ಸಿಲ್ಲ, ನಾನು ಕಲ್ಸಿಲ್ಲ ನನ್ನ ಮಕ್ಳು ಚೆನ್ನಾಗಿಲ್ಲ ಏನ ಈಗ ಈಟುದ್ದ ಬೆಳೆಯೋವರೆಗೂ ಇವಳೇ ಕಲ್ಸಿಲ್ಲ ಬಂದು ಇವಾಗ ಇಷ್ಟುದ್ದ ಬೆಳೆದಿರೋ ಮಕ್ಕಳನ್ನ ತಕೊಂಬಿಡಕ ಇವಳು ಒಬ್ಳೆ ಸೆಟ್ಟಿಗೆ ಹೋದ್ರೆ ರೊಟ್ಟಿ. ಹಾಂ ಅವ್ರು ಕಷ್ಟಪಟ್ಟು ಸಾಕಿ ಮಾಡಿರೋರ್ಗೆ ಗೊತ್ತಿರ್ತಾವ, ಹಾಲು ಕುಡ್ಸಿ ಮಾಡಿರೋರ್ಗ ಇಂಥವ್ರಿಗೇನು ಗೊತ್ತು. ಹ್ಞೂ ಆಡ್ಲಿ ಆಡ್ಲಿ, ಅವಳಿಗೂ ಒಂದು ಅರ್ಧ ಗೊತ್ತಾಗುತ್ತೆ ಹಿಂಗೆ ದೂರ ಆದಾಗ.
ನೀನು ನನ್ನ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸಿದ್ರ ಅವರು ಅಪ್ಪ ಅಂತೇಳಿ ನೆನೆನೆ ಬರುವು. ಹಾ ಒಳ್ಳೆ ಬುದ್ಧಿ ಕಲ್ಸಿಲ್ಲಲ್ಲ ನೀನು. ಹಾ ಅಪ್ಪ ಅವ್ನ ಪ್ರೀತಿ ಅಂದ್ರೆ ಏನಂತ ಕಲ್ಸಿಲ್ಲ, ಬರೀ ದುಡ್ಡು ದುರಂಕಾರ ದೌಲತ್ತು ಅದನ್ನ ಕಲ್ಸಿರ್ತೀಯಲ್ಲ ಹುಡುಗರ್ಗೆ. ಯಾವ್ದು ಮಾಡ್ಬೇಕು ಅದನ್ನ ಮಾಡು, ಉದಾರ ಐತಿ. ಎಂಥವೆಲ್ಲ ಮಾಡಿನಿ ಅಂದ್ರೆ ಹಾಳಾಗೋಯ್ತಿ, ತಿನ್ನಕ್ಕೆ ಇಟ್ಟಿಲ್ದಂಗೆ ಸೈತಿ ಲೌಡಿ ನೀನು.
ಹ್ಞೂ ನೀವೆಲ್ಲ ತಿಂದ ಸೈರಿ, ನಾನು ಇಟ್ಟಿಲ್ದಂಗೆ ಸೈತೀನಿ ಸರಿ ಏನ? ನನಗೆ ಗೊತ್ತೈತಿ ಹೆಂಗೆ ಬಾಳ್ಬೇಕು ಹೆಂಗೆ ಬದುಕಬೇಕಂತೇಳಿ. ನಾನು ಒಬ್ಬಾಕಿನ ಬಿಟ್ಟು ಬಂದಿಯಲ್ಲ ಬರ್ಬೇಡ ಅಂತೇಳಿ ಇವ್ರ ಜೊತೆಗೆ ಇರು, ನಾನೇನು ಕೇಳ್ಕೊಳಕಿಲ್ಲ. ನನ್ನ ಮಕ್ಕಳನ್ನ ಹುಷಾರಾಗಿ ನೋಡ್ಕೊ ಸರಿ ಏನ?
ಏ ನಿನ್ ಮಕ್ಳು ಅಂತ ಯಾರು ಹೇಳ್ತಾರು? ಜೈ ನಮ್ಮ ಬೆಂಕಿಲತ ಮಕ್ಳು ನೋಡ್ಕಂತಲ್ಲ ಅವ್ಳು ಗೊತ್ತೈತಿ, ಹೋಗು, ನೀನೇನು ಹೇಳ್ಬೇಕಾಗಿಲ್ಲ. ನೋಡ್ಕಂತ ಹೇಳ್ಬೇನೆ ಬೆಂಕಿಲತ.
ಹ್ಞೂ ರೀ, ನೀನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ, ನನ್ನ ಮಕ್ಳಿಗಿಂತ ಹೆಚ್ಚಾಗಿ ನೋಡ್ಕೊಂತೀನಿ. ನನ್ಗೆ ಮಕ್ಕಳು ಅನ್ಕೊಂಡು ತಿಳ್ಕೊಂಡು ನೋಡ್ಕೊಂತೀನಿ. ಅದ್ರಾಗುವ ಜಯಲಕ್ಷ್ಮಿ ಅಂದ್ರೆ ನಂಗೆ ಭಾಳ ಇಷ್ಟ, ಒಳ್ಳೆ ಹುಡುಗಿ ಅಂತದ್ಕೆ ಹಿಂಗೆ ಆಗ್ಬಿಡ್ತಲ್ಲ ಅಂತ ನನ್ಗೆ ಭಾಳ ಹೊಟ್ಟುರಿತೈತಿ. ಏನು ಮಾಡೋಕ್ಕಾಗಿಲ್ಲ, ಒಂದೊಂದು ಸಮಯ ಸಂದರ್ಭ ಎಲ್ಲ ಒಳ್ಳೇದಕ್ಕೆ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ಕೊಂಡು ನಾವು ತಿಳ್ಕೊಂಡು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಉದಾರ ಆಗಕ್ಕಿಲ್ಲ ಕಣ್ರೆ, ಉದಾರ ಆಗಕ್ಕಿಲ್ಲ. ನನ್ನ ಮಕ್ಕಳನ್ನ ಕಿತ್ಕೊಂಡ್ಬಿಟ್ಟೆ ಎಲ್ಲ ಲೌಡಿ ನೀನು, ಉದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ. ತೊಡ್ಗಲ್ ಮುಂಡೆ ಬತ್ತಿ ಬಾ. ಅಯ್ಯೋ ಜಯಮ್ಮಕ್ಕ, ನಿನ್ನ ಮಕ್ಳು ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರು ಅಂತ ಒಂದಲ್ಲ ಒಂದಿನ ಹೊರಗೆ ಹಾಕ್ಬೇಕಲ್ಲ, ಅವಾಗ ತಾನೇ ಬಂದು ಸರಿಯಾಗಿ ಬಡಿಯೋದು ನಿಂಗೆ. ನಿನ್ನ ಮಕ್ಳು ಹಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರು ಅಂತ ಬುದ್ಧಿ ಕಲ್ಸ್ಕೊಳಕ ನಾನೇನು ಇನ್ನೂ ಚಿಕ್ಕ ಎಳೆ ಹುಡುಗಿ ಅಲ್ಲ. ಹಾಂ ನನಗೂ ಬೋರಮ್ಮ ಬೋರಯ್ಯ ಅವಾಗ ಬೋರಮ್ಮ ಇದ್ಲಲ್ಲ, ನನ್ಗೆ ಹೆಂಗೆ ನೋಡ್ಕೊಂತಿದ್ಲು ಗೊತ್ತೇನ? ನಾನು ಚಿಕ್ಕ ವಯಸ್ಸಿಂದ ಆಯಮ್ಮನ ನೋಡ್ಕೊಂಡಿರೋದು ನಾನು. ಹಾಂ ನನಗೆ ಅವಳಿಗ ಮಕ್ಕಳು ಫಾರಿನ್ಗೆ ಹೋಗ್ಬಿಟ್ಟವ್ರು ಅಂದ್ಬಿಟ್ಟು ನಾನು ಚಿಕ್ಕಳಾಗಿದ್ದಂಗಿದ್ಲು, ಅವಳ ನೋಡ್ಕೊಂತಿದ್ಲು ನಾನು. ಆಯಮ್ಮ ಹೆಂಗೆ ಹಿಡಿತಿದ್ಲು ಗೊತ್ತೇನ? ನಾವೇನಾರು ಹಠ ಮಾಡಿದ್ರ ಹಾಂ ಬೀದಿಗೆ ಹಾಕ್ಬಿಡುವ, ಬೀದಿಗೆ ಹಾಕಿ ಹೋಗ್ತಾರ ಅವರು. ಏನಾರು ತಪ್ಪು ಮಾಡೋರು ಅಂದ್ರೆ ಸರಿಯಾಗಿ ಹಿಡ್ದು ಬುದ್ಧಿ ಕಲ್ಸೋದು. ಹಾಂ ನೀನು ಹಿಡ್ದಿನ ಕಲ್ಸಿರೋದು ನಾ ಕಲ್ಸಿ ತೋರಿಸ್ತೀನಿ ನೋಡು.
ಯವ್ವ, ನಮ್ಮ ಚಿಕ್ಕವ್ವ ಹೇಳ್ದಂಗ ಮಾಡ್ಬಿಡ್ತಾಳ. ಸ್ವಲ್ಪ ಹುಷಾರಾಗಿರ್ಬೇಕು ಈಕಿ ಮುಂದೆ, ಇಲ್ಲಾಂದ್ರೆ ನಂಗೆ ಉಳ್ಗಾಲ ಇರಕ್ಕಿಲ್ಲ. ಯಪ್ಪ, ನೀನ ಕಾಪಾಡಪ್ಪ.
ನೋಡಿದ್ರಲ್ಲ ವೀಕ್ಷಕರೇ, ನನಗೆ ಮಕ್ಕಳಾಗದೇ ಇರ್ಬೋದು. ಹಾಂ, ನಾನು ಮದುವೆ ಆಗಿ ಆಗಿರೋದೇ ಈ ಒಂದು ಎರಡು ತಿಂಗಳಾಗೈತಿ. ಈಗಲೇ ಮಕ್ಕಳು ಬೇಕು ಬಿಡ್ಬೇಕು ಅನ್ನೋ ನಾವು ಕೇಳೋದು ತಪ್ಪೈತಿ. ಹಾಂ, ಅವ್ರ ಮಕ್ಕಳು ಏನು ನನ್ನ ಮಕ್ಕಳು ಅನ್ನೋ ಕಾಪಾಡ್ಕೊಂಡು ಕಾ ನೋಡ್ಕೊಂಡು ಹೋಗ್ತೀನಿ ನಾನು. ಆ ಒಳ್ಳೆ ಬುದ್ಧಿ ಕಲ್ಸ್ಕೊಂಡು. ಇವಳು ಇಷ್ಟು ದಿನ ಮಾಡದಿರೋದನ್ನ ನಾನು ಅಯ್ಯೋ ಇರು, ಹಾಂ ಬೆಂಕಿಲತ್ತ ಬಂದು ನೋಡು, ಹಾಂ ಏಟ್ ಚೆನ್ನಾಗಿ ಬುದ್ಧಿ ಕಲ್ಸವಳ, ಹಾಂ ಮಲ್ತಾಯಿ ಆದ್ರೂ ಚೆನ್ನಾಗಿ ಬುದ್ಧಿ ಕಲ್ಸ್ಕೊಂಡು ಚೆನ್ನಾಗಿ ಬಾಣ್ತನ ಮಾಡ್ತಾಳ ಅಂತೇಳಿ ತೋರಿಸ್ತೀನಿ. ತೋರಿಸ್ಬಿಟ್ಟು ಆಮ್ಯಾಗ ಇವ್ರಿಗೆ ಮಾತಾಡ್ತೀನಿ. ಇವಾಗೆಲ್ಲ ಮಾತಾಡೋದು. ಈ ಜೀವನದಾಗ ದುಡ್ಡುಗೊಂದಕ್ಕೆ ಬೆಲೆ ಅಲ್ಲ, ಮನುಷ್ಯತ್ವಕ್ಕೂ ಐತಿ. ಯಾರೋ ಒಬ್ರು ದುಡ್ಡಿಂದ ಓಡ್ತಾರಂದ್ರೆ ಎಲ್ಲರೂ ಹೋಗಕ್ಕಿಲ್ಲ. ಎಲ್ಲರಿಗೂ ಮನುಷ್ಯತ್ವ, ತಾಳ್ಮೆ, ವಿಶ್ವಾಸ, ಪ್ರೀತಿ ಅನ್ನೋದಿರುತ್ತೆ. ಈಗ ನನ್ಗ ಯಪ್ಪ ಗಂಡಾಗವನಂದ್ರೆ ಅವ್ರ ಮಕ್ಳು ನನಗೂ ಮಕ್ಳಿಗೆ, ನನ್ಗಾಗವರೆಗೂ ಅವ್ರನ್ನ ಮಕ್ಳಂತ ಸಾಕೊಂಬೇಕು ನಾನು. ನನ್ಗಾದ್ರೂ ಅಷ್ಟೇ, ಅವರ ಮೊದಲನೇ ಮಕ್ಳು ನನ್ಗೆ ಹಂಗ ಸಾಕೊಂಡು ಹೋಗ್ತೀನಿ. ಅದು ಹೆಂಗ ನನ್ನ ಮಕ್ಳು ನನ್ನ ಮಾತು ಕೇಳಕ್ಕಿಲ್ಲ, ನನ್ನ ಹೆಂಗ ನನ್ನ ಮಕ್ಳು ನಾನು ಹೇಳಿದ್ ಕೇಳಕ್ಕಿಲ್ಲ, ಮಾಡಕ್ಕಿಲ್ಲ, ಪ್ರತಿಯೊಂದು ಹೆಂಗೆ ಮಾಡಿಸ್ತೀನಿ ನೋಡ್ತೀನಿ ಹಂಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.